ಯಪ್ಪ, ಏನತ್ತಾಗೆ ಕೆಲಸ ಮಾಡಿ ಮಾಡಿ ಸಾಕಾಯ್ತದೆ. ಏನು ಸಳಸಳಿ ಸಳಸಳಿ. ಈಗ ತಾನೇ ಜ್ವರ ಬಂದು ಹೋಗದೆ ತಿರ್ಗಾ ಮನೆ ಬಿಟ್ಟಾನೆ ಹೆಂಗೆ ಇವನು? ನಾನು ಬರೀಕಿಲ್ಲ, ನೀನೇ ಹೋಗು ಅಂದ್ರು ಕೇಳಕ್ಕಿಲ್ಲ ಬೇವರ್ಸಿ. ಅನ್ನು ಕರಿತಾನ ಜೊತೆಗೆ, ಇನ್ಯಾವ್ದಕ್ಕೂ ಅಲ್ಲ ಕೆಲಸಕ್ಕೆ. ಯಪ್ಪ, ಮೈಕೈ ಎಲ್ಲ ನೋವು, ಮಂಡಿ ಬೇರೆ ನೋಯ್ತದೆ, ಸೊಂಟ ನೋಯ್ತದೆ. ಏನೋ ಒಯ್ಯ ಬೇರೆ ಅಲ್ಲೇ ಇರ್ತಾನೆ ಕೆಲಸ ಮಾಡ್ತವೆ. ಹೆಂಗೋ ಹೋದ್ರೆ ತಾಗೆ ಕುತ್ಕೋಬೋದನ್ಗಳಿಗೆ. ಇಷ್ಟು ಹೆಂಗೋ ಹೊಸಿ ಆರಾಮಾಗಿತ್ತು. ಅವಯ್ಯ ಕೆಲಸ ಮಾಡಿ ಅನ್ಬಿಟ್ಟು ಸುಮ್ಮನೆ ಹೋಯ್ತಿದ್ದ. ಇವತ್ತು ಏನು ಅಲ್ಲೇ ನಿಂತಿದ್ದ ಕೆಲಸ ಮಾಡಿ ಮಾಡಿ ಅಂತ. ಏನು ಮಾಡಿ ಮಾಡಿ ಸುಸ್ತಾಗೋಯ್ತು. ಸುಸ್ತಾಗಿ ಬಂದು ತಿರ್ಗಾ ಇಲ್ಲಿ ಅಡುಗೆ ಮಾಡ್ಬೇಕಲ್ಲಪ್ಪ. ಹ್ಞೂ, ಯಾವಾಗ ಬೇಕು? ಅದೇನೋ ಅಂತಾರಲ್ಲ, ಇರ್ನಾರ್ದೆ ಇರುವೆ ಬಿಡ್ಕೊಂಡ್ರು ಅಂತ, ಹಂಗಾಯ್ತು ನನ್ನ ಪರಿಸ್ಥಿತಿ. ಏನೋ ಮಾಡೋಕ್ಕೋಗಿ ಇನ್ನೇನೋ ಆಯಿತು. ಅಯ್ಯೋ ದೇವ್ರೇ, ಇದು ಕೊನೆನೇ ಇಲ್ವಾ? ಮತ್ತೆ ನಮ್ಮ ಊರಿಗೆ ಹೋಗಕ್ಕೆ ಆಯ್ಕಿಲ್ವಾ? ಹೆಂಗೋ ಅವತ್ತು ಗಟ್ಟಿ ಮನ್ಸು ಮಾಡಿ ಹೋಯ್ತಾ ಇದೆ. ಹ್ಮ್, ಹೋಗ್ಬಿಟ್ಟಿದ್ರೆ ಸರಿ ಹೋಯ್ತಿತ್ತು. ತಿರ್ಗಾ ವಾಪಸ್ ಬೇರೆ ಬಂದೆ. ವಾಪಸ್ ಬಂದಿತ್ತು ಒಳ್ಳೇದೇ ಆಯಿತು. ಹೆಂಗೋ ಏನಾರು ಹೋಗಿ ಅಲ್ಲೇನಾರು ಅನಾಹುತ ಆಗಿ ಆಮೇಲೆ ಇಷ್ಟೊತ್ತಿಗೆ ಮುದ್ದೆ ಮರಿತಾ ಇದ್ರೆ ಜೈಲಲ್ಲಿ. ಯಪ್ಪ, ಬೇಡ ಬೇಡ. ಹೆಂಗೋ ಕಷ್ಟವೋ ಸುಖವೋ ಇರೋಷ್ಟು ದಿನ ಕಾಲ ಕಳೆಯೋದು. ಹೆಂಗೋ ಇದ್ದಿದ್ದ ಜೀವನನ ಎಲ್ಗೋ ತಂದು ಮಡಿಕೊಂಡು ಮುಚ್ಕೊಂಡಿದ್ದಿದ್ರೆ ಆಯ್ತಿತ್ತು. ಹಾಳಾದ್ದು ದುಡ್ಡು ಚಿನ್ನನು ಕೈ ಬಿಟ್ಟು ಹೊಂಟೈತಲ್ಲ. ಆ ರೋಜಾ ಪಾಟಿ ಸಾಪ ಹಾಕಿರ್ತಾಳೆ, ಅವಳು ಸಾಪನೇ ತಟ್ಟಿರೋದು, ಅದಕ್ಕೆ ಎಲ್ಲ ಹಾಳಾದು. ಒಂದು ರೂಪಾಯಿನೂ ತಿಂದಿಲ್ಲ, ಟಿ ವಿನೂ ಅಲ್ಲೇ ಬಿಟ್ಬಿಟ್ಟು ಬಂದು. ಯಾವ್ದಾದ್ರು ಸಿಗ್ಬಾರ್ದು ಅಂತ ರೋಜಾ ಚೆನ್ನಾಗಿ ಸಾಪ ಹಾಕ್ಬಿಟ್ಟವಳೆ. ಅದಕ್ಕೆ ಹೆಂಗಾಯ್ತು ನಮ್ಮ ಜೀವನ. ಥೂ, ಅವಳು ಮಾತಾಡ್ಸ್ತೋರು ಆಗೋದು. ಹೆಂಗೋ ನಮ್ಮವ್ವ ಉಣ್ಣಕ್ಕೆ ತಿನ್ನಕ್ಕೆ ಎಲ್ಲ ತಂದು ತಂದು ಕೊಡ್ತಿದ್ಲು. ಮನೆಗೆ ಬೇರೆ ಕರ್ದಿ ಊರು ಬಿಟ್ಟು ಹೋಗಂಗೆ ಮಾಡವಳೆ. ಅಯ್ಯೋ, ಅವಳೇನು ಮಾಡಾಳು, ನಾ ತಾನೇ ಮಾಡ್ಕೊಂಡಿತ್ತು. ಪಾಪ ಮನೆಗೆ ಕರ್ದಿ ಎಲ್ಲನೂ ಮಾಡ್ತಿದ್ಲು. ನಾವೇ ನಮ್ಮ ಕೈಯಾರೇನೆ ಹಾಳು ಮಾಡ್ಕೊಂಡು ಏನು ಮಾಡೋಕ್ಕಾಯ್ಕಿಲ್ಲ. ಇವನೇ ತಗೋದ, ಇವನೇನೋ ಕೆಲಸ ಮಾಡ್ಬಿಟ್ಟು ಬಂದು ಮನೆಗೆ ಬಿಡ್ತಾನೆ. ನನ್ನ ಕೆಲಸನೂ ಮಾಡಬೇಕು, ಇತ್ತಾಗ ಮನೆ ಕೆಲಸನೂ ಮಾಡಬೇಕು, ಅಡುಗೆ ಗಿಡ್ಗೆ ಎಲ್ಲನೂ ಮಾಡಬೇಕು. ಸಾಕಾಗೋಯ್ತದೆ. ಈ ಬಂಗಾರಿಯೋ ಅಡುಗೆನೂ ಮಾಡಿಕಿಲ್ಲ, ಬೆಳಗಕ್ಕೂ ಇಲ್ಲ, ಒಬ್ಳೆ ಮಾಡಿ ಸಾಯ್ಬೇಕು. ಬಂಗಾರಿ, ಬಂಗಾರಿ, ಏನು ಮಾಡ್ತಾಯಿದ್ದಿ? ಬಾಯ್ಲಿ. ಏನಮ್ಮ, ಏನು ಮಾಡ್ತಾಯಿದ್ದಿ? ಏನಿಲ್ಲ, ಭವ್ಯಾರ ಮನೆಗೆ ಓದ್ಕೊಳಕ್ ಹೋಯ್ತಿದ್ದೆ. ಬರೀ ಓದೋದೊಂದ್ಬಿಟ್ರೆ ಇನ್ನೇನು ಇಲ್ಲ ನಿನಗೆ. ಮನೇಲಿ ಒಂದು ಬಂಗ ಮುಟ್ಬೇಡ. ಬೆಳಗವೆಲ್ಲ ಹಂಗಂಗೆ ಬಿದ್ದವೆ, ಕಸ ಗುಡ್ಸಿಲ್ಲ. ನಾನು ಹೊರಗಡೆನೂ ಹೋಗಿ ಕೆಲಸ ಮಾಡ್ತೀನಿ, ಮನೇಲಿ ಒಂಚೂರು ಅಕ್ಕಿ ಬೇಯಿಸ್ಕೊಂಡು ಸಾರು ಮಾಡಕ್ಕಾಯ್ಕಿವ ನಿನಗೆ? ಬೇಡ, ಪಾತ್ರೆನಾರು ಬೆಳಗ್ ಮಾಡ್ಬೇಕು ತಾನೆ. ಎಲ್ಲೆಲ್ಲಿ ಬಿದ್ದ ಅಲ್ಲಲ್ಲೇ ಬಿದ್ದವೆ. ಹಿಂಗೆ ಕಟ್ ಮಗಳು ನೀನು ಹಿಂಗೆ ಮಾಡೋದು? ಏ, ನೀನೇ ತಾನೇ ಬೇಡ ಅಂದಿತ್ತು. ನಾನು ಬೇಡ ಅಂದೆ? ಬೆಳಗ್ ಬೇಡ ಅನ್ನ, ಅಡುಗೆ ಮಾಡ್ಬೇಡ ಅನ್ನ, ಕಸ ಗುಡ್ಸ್ಬೇಡ ಅನ್ನ? ನಾನು ಯಾವಾಗ ಹೇಳಿದೆ ಒಂದು ಕೆಲಸನೂ ಮಾಡ್ಬೇಡ ಅಂತ? ಏ, ನೀನೆಲ್ವಮ್ಮ ಹೇಳಿದ್ದು? ಯಾವ ಕೆಲಸ ಹೆಂಗಾರು ಇರ್ಲಿ, ಯಾವ ಕೆಲಸನೂ ಮುಟ್ಬೇಡ, ನಾನೇ ಮಾಡ್ಕೊತೀನಿ, ನೀನು ಚೆನ್ನಾಗಿ ಓದ್ಕೊ ಅಂತ ನೀನೇ ತಾನೇ ಹೇಳಿತು. ಓಹೋ, ಅದಕ್ಕೆ ಏನು ಮಾಡ್ದಂಗೆ ಓದ್ಕೊಂಡಾರ? ಹೊಸಿ ಬೆಳಗವಾರ ಬೆಳಗ್ ಮಡ್ಗು. ಸಾರ್ಗಿರ್ ಮಾಡ್ದೆ ಸಿಕ್ಕಿಲ್ಲ, ಅನ್ನನಾರು ಬೇಯಿಸ್ ಮಡ್ಗು. ಬಂದು ಸಾರು ಮಾಡ್ಕೊಂಡು ಉಣ್ಣಕ್ಕಾಯ್ತದೆ. ಅದ್ ಬಿಟ್ಬಿಟ್ಟು ಒಂದು ಕಸ ಗುಡ್ಸಕ್ಕಿಲ್ಲ, ಬೆಳಗಕ್ಕಿಲ್ಲ, ಎಲ್ಲೆಲ್ಲಿ ಬಿದ್ದಿತ್ತು ಅಲ್ಲಲ್ಲಯ್ಯ. ಏನು ಮಾಡ್ಬೇಡ ಓದ್ಕೊಂತಿದಿ, ಈಗ ಎಲ್ಲನೂ ಮಾಡ್ಕೊಂತಿದಿ. ಅಯ್ಯೋ, ಮಾಡ್ಕೊಂಡು ಓದ್ಬೇಕು, ಯಾರು ಓದಕ್ಕೆ ಅಲ್ವಾ? ಓದ್ತೀನಿ ಓದ್ತೀನಿ ಅಂತ ಎಲ್ಲ ಬಿಟ್ಬಿಟ್ಟು ಬರೀ ಓದ್ತಾನೆ ಕುತ್ಕೊಂಡಿಯಾ? ನಾಳೆ ನಾನು ಬರೋಷ್ಟರಲ್ಲಿ ಬೆಳಗ್ಗೆ ಕಸ ಗುಡಿಸಿ ಅಕ್ಕಿ ಹಾಕಿ ಮಡಗಿರು, ಬಂದೇನಾರು ಹೆಸರು ಮಾಡ್ತೀನಿ. ಇಲ್ಲ ಮೊಸರು ಗಿಸ್ರು ತಗ ಉಣ್ಕೋಬೋದು, ಅರ್ಜೆಂಟ್ ಇದ್ರೆ ಹೊಟ್ಟೆ ಹಸ್ದ್ರೆ. ಏನು ಬಂದಿ ಮನೆ ನೋಡಿದ್ರೆ ಹುಚ್ಚು ಬರ್ತದೆ. ಮೊದಲೇ ಆ ಪಾಟಿ ಕೆಲಸ ಮಾಡಿ ಬಂದಿರ್ತೀವಿ, ಅದರಲ್ಲಿ ಇದು ಬೇರೆ ನೋಡಿದ್ರೆ ಅಷ್ಟೇ. ನಾಳೆಯಿಂದ ಬೆಳಿಗ್ಗೆ ಎಲ್ಲನೂ ಮನೆಲ್ಲ ನೀಟ್ ಮಾಡಿ ಮಡಗಿರು. ಹ್ಞೂ ಸರಿ ಆಯಿತು. ಭವ್ಯವ್ರ ಮನೆಗೆ ಹೋಯ್ತಿದ್ಯಾ? ಹ್ಞೂ ಹೋಯ್ತಿದ್ದೆ. ಸರಿ ಹೋಗು, ಓದ್ಕೋ ಚೆನ್ನಾಗಿ, ಎಸ್ ಎಲ್ ಸಿ ಪಾಸ್ ಮಾಡು, ಕಾಲೇಜ್ಗೆ ಹೋಗುವೆ. ಹ್ಞೂ ಸರಿ ಸರಿ ಆಯಿತು. ನಾಳೆಯಿಂದ ಆರು ಗಂಟೆ ಮೇಲೆ ಹೋಗು ಓದ್ಕೊಳ್ಳೋಕೆ, ಏನಾರು ಕೆಲಸ ಮಾಡಿಬಿಟ್ಟು.
ಸರಿ ಬಿಡು, ಆಯ್ತು, ಹೋಯ್ತೀನಿ ಈಗ. ಒತ್ನಂತೆ ಬಾ. ಆ ಬಿಗ್ ಬಾಸು ಗಿಗ್ ಬಾಸು ಅದು ಮುಗಿಯೋ ಗಂಟೆ ಇರಬೇಡ, ಎಂಟು ಗಂಟೆಗೆಲ್ಲ ಮನೆಗೆ ಬಾ ವಾಪಸ್ಸು. ಏನು ನೋಡ್ಕೊ ಬರ್ತೀನಿ ಬಿಡು ಬಿಗ್ ಬಾಸ, ಅದು ಮುಗಿತದ ಹನ್ನೊಂದು ಗಂಟೆಗೆ. ಜಲ್ದಿ ಬಾ ಎಂಟು ಗಂಟೆಗೆ, ಇಲ್ಲಾಂದ್ರೆ ಒಂಬತ್ತು ಗಂಟೆ ಒಳಗೆ ಬರಬೇಕು ಆಯ್ತಾ? ಹ್ಞೂ ಸರಿ ಕಣಮ್ಮ, ಹೋಗಾಯ್ತು. ಉಫ್ ದೇವ್ರೆ. ನಿಮ್ಮ ಅಪ್ಪ ಎಲ್ಲೋದ ಬಂಗಾರಿ? ಗೊತ್ತಿಲ್ಲ, ಹಾಲಾರು ತಕೊಬರ್ದೆ ಎಲ್ಲೋದ. ಬಾ ಟೀ ಕುಡ್ಕೊ ಹೋಗುವೆ. ಬೇಡ ಬಿಡು, ಹೋಗಾಯ್ತು. ನನ್ನ ಕಷ್ಟ ಯಾವಾಗ ಕೊನೆ ಆದದೋ ಏನೋ, ಆ ಭಗವಂತ ಒಬ್ಬನಿಗೆ ಗೊತ್ತು. ಊರಲ್ಲಿ ಏನಾಯ್ತದೆ ನಮ್ಮ ಬಗ್ಗೆ ಏನು ಅಂತ ತಿಳ್ಕೊಬೇಕಲ್ಲ. ಯಾರು ಫೋನ್ ಮಾಡೋದು, ಯಾರ ನಂಬರು ಇಲ್ವಲ್ಲ. ನನಗೆ ಸಪೋರ್ಟ್ ಮಾಡೋ ಅಂತಾರೆ ಯಾರಿದ್ದರು, ಅವ್ರ ನಂಬರು ಇಲ್ಲ. ಹ್ಞೂ ಏನು ಮಾಡೋದು? ಹ್ಞೂ ಯೋಚನೆ ಮಾಡಿ ಮಾಡಿ ಹುಚ್ಚು ಬರ್ತದ ನನಗೆ. ಅಯ್ಯೋ, ಇವನಿಗೆ ರೀಲ್ಸೇ ಮಾಡಕ್ಕೆ ಬರೋಕಿಲ್ಲ. ನಾನು ನೋಡಿ ಚೆನ್ನಾಗಿ ಮಾಡ್ತೀನಿ. ಈಗ ಒಬ್ಬ ನನ್ನ ಮಗನಿಗೆ ರೀಲ್ಸ್ ಮಾಡೋಕ್ಕೆ ಬರೋಕಿಲ್ಲ, ಮಂಗ್ ಮಂಗ್ ನಂಗೆ ಆಡ್ತಾನೆ. ನೋಡಲ್ಲಿ ಎತ್ತಾಗ ನೋಡ್ತಾನೆ ಮಂಗನ ಥರ. ಅವನ ಫೋನಲ್ಲಿ ಚೆನ್ನಾಗಿ ಬರ್ತದೆ ಫೋಟೋ, ನನ್ನ ಫೋನಲ್ಲೇ ಚೆನ್ನಾಗಿ ಬರೋಕಿಲ್ಲ. ಇನ್ನೊಂದೆರಡು ರೀಲ್ಸ್ ಮಾಡಬೇಕಿತ್ತು ಅವನ ಫೋನಲ್ಲೇ ಒಬ್ಳೆ. ಈ ವಿಡಿಯೋದಲ್ಲಿ ಹೆಂಗಾಡ್ತಾವ ನೋಡು. ಏನು ಭವ್ಯ ಇಷ್ಟೊಂದು ಖುಷಿಯಾಗಿದ್ದಿ? ಓ ಬಾ ಬಂಗಾರಿ ಬಾ. ಏನೋ ಅಷ್ಟು ಖುಷಿ, ಏನು ಅಷ್ಟು ಖುಷಿಯಾಗಿ ನಗಾಡ್ಕೊಂಡು ನೋಡ್ತಿದ್ಯಲ್ಲ? ಅದೇ ಕಣೆ, ಇವತ್ತು ನಾನು ಅವನು ಹೋಗಿದ್ವಲ್ಲ. ಹ್ಞೂ ಎಲ್ಲೆಲ್ಲಿ ಹೋಗಿದ್ರಿ? ಅದು ಯಾವುದೋ ಒಂದು ದೇವಸ್ಥಾನ ಕರ್ಕೊಂಡು ಹೋಗಿದ್ದ, ಸಖತ್ತಾಗಿತ್ತು. ಹೊಳೆ ಎಲ್ಲ ಇತ್ತು ಗೊತ್ತಾ, ಹುಸಿ ನೀರಿರಲಿಲ್ಲ, ಹುಸಿ ಚೆನ್ನಾಗಿರ್ಲಿಲ್ಲ. ಅಲ್ಲಿ ಫೋಟೋಸು ರೀಲ್ಸ್ ಎಲ್ಲ ಮಾಡ್ದು. <laughs> ಆ ಮುಂಡೆತ್ಕೆ ಸರಿಯಾಗಿ ರೀಲ್ಸೇ ಮಾಡಕ್ಕೆ ಬರೋಕಿಲ್ಲ. ನಾನು ಬಲ್ವಂತ ಮಾಡಿ ಮಾಡಿ ಮಾಡಿಸ್ತಿದ್ನಾ, <laughs> ಚೆನ್ನಾಗೇ ಇತ್ತಿತ್ತಿಲ್ಲ. ಅದಕ್ಕೆ ನೋಡ್ಬಿಟ್ಟು ನಾಗ ಹೊಡಿತದೆ ಹಂಗೆ. ಸರಿ ಸರಿ, ನೋಡಿಲಿ ಎಷ್ಟು ಚೆನ್ನಾಗಿ ಬಂದೆ ಫೋಟೋಸ್ ಅವ್ನ ಫೋನಲ್ಲಿ. ನೋಡಿಲಿ ಚೆನ್ನಾಗಿದ್ದಾವ ಫೋಟೋಸ್ ಎಲ್ಲ? ಹ್ಞೂ ಚೆನ್ನಾಗವೆ. ಇದು ನೋಡಿ ರೀಲ್ಸ್ ಮಾಡಿರೋದು. <laughs> ಅಣ್ಣ ನೋಡಿ ಹಂಗಾಡ್ತದೆ. <laughs> ಕಪಿ ಅದಕ್ಕೆ ಮಾಡೋಕ್ಕೆ ಬರೋಕಿಲ್ಲ. ಹಂಗೂ ಡ್ಯಾನ್ಸ್ ಮಾಡ್ಸೋದ ಅನ್ಕಂಡೆ, ಏ ಬರೀ ಹಾಡು ಹೇಳಕ್ಕೆ ಬರೋಕಿಲ್ಲ, ಡ್ಯಾನ್ಸ್ ಮಾಡ್ದಂಗೆ ಆಯ್ತಾ? ಇಲ್ಲಿ ನೋಡಿಲಿ, <laughs> ನಿನ್ನೂ ಕರ್ಕೋಗ್ಬೇಕಿತ್ತು, ಸಖತ್ತಾಗಿತ್ತು. ಲೇ ಆಮೇಲೆ ಏನು ಗೊತ್ತಾ, ಆ ಅರುಣೊಂದು ಒಸಿ ಟಾರ್ಚರ್ ಅಲ್ಲ ಕಣೆ. ಅದೇ ನೀವು ಹೊಂಟೋಗ್ಬಿಟ್ರಾ, ನಾನು ಒಬ್ಳೆ ಹೋಯ್ತಿದ್ದೆ ಅವಾಗ ನಂಗೆ ಹೋಗೋಕೆ ಬಿಡ್ನಿಲ್ಲ. ನೀನು ಲವ್ ಮಾಡ್ತಿದ್ದೀನಿ ಹಂಗೆ ಹಿಂಗೆ ಅಂತ. ಆಮೇಲೆ ನೀನು ಹೇಳ್ದಲ್ಲ ಕೈ ಕುಯ್ಕೊಂಡವನೆ ಅಂತ. ಹ್ಞೂ ಸುಳ್ಳು, ಅವ್ನ ಕೈಗೆ ಏನೂ ಆಗಿತ್ತಿಲ್ಲ. ಅದನ್ನು ನೋಡ್ಬಿಟ್ಟು ಹೋದೆ, ಸುಳ್ಳು ಹೇಳ್ತೀಯ ಹಂಗೆ ಹಿಂಗೆ ಅಂತ. ಅವಾಗ ಬ್ಲೇಡ್ ಎಲ್ಲಿ ಮಡಿಕೊಂಡಿದ್ನೋ ತೆಗೆದ್ಬಿಟ್ಲತೆಯ. ನನ್ನ ಮುಂದ್ಗಡೆನೆ ಕೈಯ ಅಷ್ಟೊಂದು ಕುಯ್ಕೊಬಿಟ್ಟ ಗೊತ್ತಾ? ಹಾ ನಿನ್ ಮುಂದ್ಗಡೆನೆ ಕೈ ಕುಯ್ಕಣ್ಣ. ಹ್ಞೂ ನನಗಂತೂ ನೋಡಿ ರಕ್ತ ನೋಡಿ ತಲೆ ಸುತ್ತೆ ಬಂದ್ಬಿಡ್ತು. ಉಫ್, ಯಪ್ಪ ಹೊಸಿ ಭಯ ಆಗ್ಲಿಲ್ಲ. ಅವಾಗ ಚೆನ್ನಾಗಿ ಬೈದ್ಬಿಟ್ಟು ಬಂದ್ಬಿಟ್ಟೆ. ಆಮೇಲೆ ಏನು ಗೊತ್ತೇನೆ? ಏನು? ಆಮೇಲೆ ಫೋನು, ಹೊಸ ಫೋನು, ಅದನ್ನ ಗಿಫ್ಟ್ ಕೊಡಕ್ಕೆ ಬಂದಿದ್ದ ಕಣೆ, ತಗೋ ತಗೋ ಅಂತ. ತಗೊಂಡಾ? ಏ ಇಲ್ಲ, ತಗೊಳ್ಳಿಲ್ಲ. ವಾ ಯಪ್ಪ, ಅವ್ನ ಕೈ ಕುಯ್ಕೊಂಡಿದ್ದು ನೆನ್ಸ್ಕೊಂಡ್ರೆ ಭಯ ಆಯ್ತದೆ. ಎಷ್ಟು ಬೈದ್ರು ಕೇಳಕ್ಕೆ ಇಲ್ಲ. ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತಾನೆ. ನಾನು ಓದ್ಬಿಟ್ಟು ಫೋನು ಇಸ್ಕೊಳ್ಳಿಲ್ಲ, ಏನೂ ಇಸ್ಕೊಳ್ಳಿಲ್ಲ. ಹಂಗೆ ರಕ್ತ ಸುರಿಸ್ತಾ ಇದ್ದ ಕೈಲಿ ಓಡ್ ಬಂದ್ಬಿಟ್ಟೆ. ಅಯ್ಯೋ ಪಾಪಚೆ, ಇದುವರೆಗೂ ಅವನು ಯಾವ ಹುಡುಗಿನೂ ಲವ್ ಮಾಡಿಲ್ಲ. ನನಗೆ ಗೊತ್ತಲ್ಲ ಎಲ್ಲ ಅವನ ಬಗ್ಗೆ, ಒಂದು ಹುಡುಗಿನೂ ಲವ್ ಮಾಡಿಲ್ಲ. ನೀನೇ ಫಸ್ಟು, ನೀನೇ ಮೊದಲನೇ ಹುಡುಗಿ. ಹೌದೇನೇ? ಹ್ಞೂ ಕಣೆ. ಪಾಪ ಅವ್ನು ನೆನ್ಸ್ಕೊಂಡ್ರೆ ನಿನ್ನನ್ನು ತುಂಬ ಇಷ್ಟಪಡ್ತಾನೆ ಅನಿಸ್ತದೆ. ಏ ಸುಮ್ಮನೆ, ನಂಗದೆಲ್ಲ ಇಷ್ಟ ಇಲ್ಲ. ಅವನಷ್ಟೆಲ್ಲ ಹೇಳಿದ್ರು ನಿನ್ಗೇನು ಅನ್ನಿಸ್ಲಿಲ್ವಾ? ಬೈಬೇಡ, ಬೇಜಾರು ಮಾಡ್ಕೋಬೇಡ, ನಿಜ ಹೇಳು, ನಿಂಗೇನು ಅನ್ನಿಸ್ಲಿಲ್ವಾ? ಏ ಇಲ್ಲ ಕಣೆ ಯಪ್ಪ, ನಾನು ಲವ್ ಮಾಡಕ್ಕಿಲ್ಲ. ಆಮೇಲೆ ಏನು ಗೊತ್ತೇನೆ, ಅವ್ನು ತುಂಬ ಒಳ್ಳೆ ಹುಡುಗ. ಆಮೇಲೆ ನಾವು ಹೋಗಿದ್ವಲ್ಲ ಬೈಕು, ಅದು ಅವನದೇ ತಾನೇ. ಸಂಜು ಹೇಳ್ತಿದ್ದ, ಅವನು ಇದೇ ಊರೇ, ಯಾರ ಮಗ ಯಾ ಎಲ್ಲಿ ಮನೆ ಅಂತ ಗೊತ್ತಿಲ್ಲ.
ಒಟ್ನಲ್ಲಿ ಅವ್ರ ಅಪ್ಪ ಅಮ್ಮ ಎಲ್ಲ ರಿಚ್ ಆಗಿದ್ದಾರಂತೆ. ಚೆನ್ನಾಗಿ ದುಡ್ಡು ಕಾಸು ಆಸ್ತಿ ಎಲ್ಲ ಆಯ್ತಂತೆ. ತುಂಬ ಒಳ್ಳೆ ಹುಡುಗ ಅಂತಾನೂ ಅಂತಿದ್ದಪ್ಪ. ಒಳ್ಳೆ ಹುಡುಗನೇ, ನಾನು ನೋಡಿದ್ದೀನಲ್ಲ. ಇದುವರೆಗೂ ಯಾವ ಹುಡುಗಿ ಸಹವಾಸನೂ ಹೋಗಿಲ್ಲ. ಪಾಪ ನಿನ್ನಿಂದೆ ಬಿದ್ದಾನೆ. ಯೋಚನೆ ಮಾಡು ಚೆನ್ನಾಗಿ. ನೀನೇ ಹೇಳ್ತಿದ್ದಲ್ಲ ಶ್ರೀಮಂತನ್ ಲವ್ ಮಾಡಬೇಕು ಅಂತ, ಅವನು ಚೆನ್ನಾಗಿದ್ದಾನಂತೆ ಮನೆ ಕಡೆ. ಯಪ್ಪ, ಅದು ಯಾಕೆ ಬೇಕು, ಸುಮ್ಮನಿರು. ಯೋಚನೆ ಮಾಡು, ನಿನ್ನಿಷ್ಟ. ಆದರೂ ನೀನು ಅವ್ನು ಲವ್ ಮಾಡಿದ್ರೆ ನೀನು ಚೆನ್ನಾಗಿರ್ತೀಯ ಅಂತ ನನ್ಗನ್ಸುತ್ತೆ. ಹ್ಮ್, ಲೇ ಸುಮ್ಮನಿರು, ಬೇಡ ಕತೆ. ಏನಪ್ಪ ನಿನ್ನಿಷ್ಟ, ನಾನು ಹೇಳೋದು ಹೇಳ್ದೆ. ನಿನ್ಗೆ ಹೆಂಗೆ ಅನಿಸ್ತದೆ ಹಂಗೆ ಮಾಡು. ಆದ್ರೆ ಅವ್ನು ಅಷ್ಟೆಲ್ಲ ಮಾಡಿದ್ರು ನಿಂಗೆ ಸ್ವಲ್ಪನೂ ಬೇಜಾರಾಗಿಲ್ವಾ? ಬೇಜಾರಾಯ್ತು ಪಾಪ, ನನಗೋಸ್ಕರ ಒಂದು ಹುಡುಗ ಈ ರೀತಿ ಎಲ್ಲ ಆಡ್ತೈತಲ್ಲ. ಇಷ್ಟೊಂದು ಇಷ್ಟೊಂದು ಅದೇ ಅಷ್ಟು ಬೈದ್ರುವೆ ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ ಇದು ಮಾಡ್ತಾನಲ್ಲ ಪಾಪ, ನೋಡಿ ಬೇಜಾರಾಯ್ತು ಅವನ್ನ. ಆದ್ರೆ ನಾನಂತೂ ಲವ್ ಮಾಡ್ಕಿಲ್ಲ ಕಣಪ್ಪ. ಹ್ಞೂ, ಇಷ್ಟು ದಿನ ಬೈತಿದ್ಲು, ಇವತ್ತು ಇಷ್ಟು ಸಾಫ್ಟಾಗಿ ಮಾತಾಡ್ತಾಳೆ ಅಂದರೆ ಇವಳಿಗೂ ಎಲ್ಲೋ ಒಂದು ಮೂಲೆಯಲ್ಲಿ ಲವ್ ಆಗಿರ್ಬೇಕಾ? ಅವ್ನು ಕೈ ಕುಯ್ಕೊಂಡಂತ ಸಾಫ್ಟ್ ಕಾರ್ನರ್ ಬಂದಿರ್ಬೋದಾ? ಏನು ಯೋಚನೆ ಮಾಡ್ತಿದ್ಯಾ? ಹಾಂ, ಏನಿಲ್ಲ ಏನಿಲ್ಲ. ಯಾವ ಮೊಬೈಲ್ ಕೊಡ್ತಿದ್ದ? ಈಸ್ಕೊಳ್ಳೋದಲ್ವಾ? ಈಗ ನಾನೇ ಈಸ್ಕೊಳ್ಳೋಣ, ನಾನು ಲವ್ ಮಾಡ್ತಿಲ್ಲ. ಯಾಕೆ ಅಷ್ಟೊಂದು ಸಲ ಹೇಳ್ತೀಯ ಲವ್ ಮಾಡ್ತಿಲ್ಲ ಲವ್ ಮಾಡ್ತಿಲ್ಲ ಅಂತ? ಹಂಗಂದ್ರೆ ಲವ್ ಮಾಡ್ತಿದ್ಯಾ? ಏಥು ಇಲ್ಲ. ಕಾಸ್ಟ್ಲಿ ಫೋನಾ? ಅವನೇ ಅಂದಪ್ಪ ಕಾಸ್ಟ್ಲಿ ಫೋನು ಅಂತ. ಸರಿ ಬಿಡಮ್ಮ, ನಿನ್ನಿಷ್ಟ, ನಿನ್ಗೆ ಹೆಂಗೆ ಅನ್ಸುತ್ತೋ ಹಂಗೆ ಮಾಡು, ನಾನು ಏನು ಹೇಳಲ್ಲ. ಸರಿ ಆಯಿತು, ಇವತ್ತು ಹೋಮ್ವರ್ಕ್ ಏನು ಕೊಟ್ಟರು? ಯಾಕೆ ಬಂದಿಲ್ಲ ಭವ್ಯ ಅಂತ ಏನಾರು ಕೇಳ್ತಿದ್ರಾ? ಇಲ್ಲಪ್ಪ, ಯಾರು ಕೇಳಲಿಲ್ಲ. ಸರಿ, ಏನು ಹೋಮ್ವರ್ಕ್ ಕೊಟ್ಟರು? ಮಿಸ್ಸು ಲೆಕ್ಕ ಕೊಟ್ರಾ? ಹ್ಞೂ, ಲೆಕ್ಕ ಮಾಡಿಸಿದ್ರು ನಂಗೆ ಅರ್ಥ ಆಗ್ಲಿಲ್ಲ. ಒಂದು ಎರಡು ಲೆಕ್ಕ ಮಾಡ್ಕೊಬರೋಕೆ ಮನೇಲಿ ಕೊಟ್ಟವ್ರೆ. ವಾ, ಎಲ್ಲ ಯಾವುದು ತೋರಿಸು. ಯಾವತ್ತು ಮಾಡಿದ್ರಲ್ಲ ಅದೇನೆ, ನಿನಗೂ ಗೊತ್ತು ಅದು. ಅದನ್ನೇ ಐದೇ ಸತಿ ಬರೀರಿ, ಪ್ರಾಕ್ಟೀಸ್ ಮಾಡಿ ಅನ್ನೋರೆ. ಇನ್ಯಾರು ಯಾವ ಹೋಮ್ವರ್ಕು ಕೊಟ್ಟಿಲ್ವಾ? ಇಲ್ಲ, ಇನ್ಯಾವುದು ಕೊಟ್ಟಿಲ್ಲ. ಸೈನ್ಸ್ ಟೀಚರ್ ಬಂದಿದ್ದಿಲ್ಲ. ಒಳ್ಳೆ ಕೆಲಸ ಬಿಡು. ಎಲ್ಲ ಬುಕ್ ತಂದಿದ್ಯಾ? ಯಾವ ಲೆಕ್ಕ? ಹ್ಞೂ, ತಂದಿನ ತೋರಿಸ್ತೀನಿ ತಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.